ನೋಡಿದ್ರಾ ನಮ್ಮ ಇಶಾನಿ ಎಷ್ಟು ಮುದ್ದು ಮುದ್ದಾಗಿ ಮಲ್ಕೊಂಡಿದ್ದಾಳೆ. ಅಲ್ಲಿ ವಿಂಡೋ ಒಂದೇ ಒಂದು ಓಪನ್ ಮಾಡಿರ್ತೀನಿ, ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಶನಿವಾರ ಸಾಯಂಕಾಲದ್ದಿದು. ನಾನು ಬಟ್ಟೆ ಹೊಲಿಯೋಕ್ಕೆ ಕುತ್ಕೊಂಡಿದ್ದೆ. ಬಟ್ಟೆಗಳು ನೋಡಿಕೊಂಡು ಸ್ವಲ್ಪ ಹೆಮ್ಮಿಂಗು ಮತ್ತು ಸ್ಟಿಚ್ಗಳೆಲ್ಲ ಹಾಕೋದು, ಲೇಸ್ ಅಟ್ಯಾಚ್ ಮಾಡೋದು, ಅದೆಲ್ಲನೂ ಕೆಲಸ ಇತ್ತು. ಸೊ ಅದನ್ನು ಮಾಡ್ಕೊಂಡು ನಾನು ಸಿವಿಂಗ್ ಮಷಿನಲ್ಲಿ ಕೂತ್ಕೊಂಡಿದ್ದೆ. ಇವಳು ನಾನು ಇರೋ ಕಡೆಯೇ ಇರ್ತಾಳೆ. ಬಂದು ನೋಡಿ ನೋಡ್ಕೊಂಡು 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 ಸುಸ್ತಾಗಿ ನಿದ್ದೆ ಬಂತು. ನಿದ್ದೆ ಬಂದ ತಕ್ಷಣ ಸೀದಾ ಹೋಗಿ ತಲೆ ದಿಂಬ ಮೇಲೆ ಈ ಥರ ತಲೆ ಇಟ್ಕೊಂಡು ಅವಳ ಪಾಡಿಗೆ ಅವಳು ಆ ಕಡೆ ಕಿಟಕಿ ಹತ್ರ ಮುಖ ಮಾಡಿಕೊಂಡು ಮಲ್ಕೊಂಡಿದ್ದಾಳೆ. ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ನೋಡಿದೆ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ವೀಡಿಯೋನಲ್ಲಿ ಮತ್ತು ಯೂಟ್ಯೂಬಲ್ಲಿ ಶೇರ್ ಮಾಡಿದ್ರೆ ಅದು ತುಂಬ ವರ್ಷ ಆದರೂ ಹಾಗೇ ಒಂದು ಮೆಮೊರಿ ಥರ ಇರುತ್ತಲ್ವ. ಸೊ ಅದಕ್ಕೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಇದು. ಈ ಟೀ ಶರ್ಟ್ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತದೆ, ಬ್ಲೂ ಕಲರು, ಸಿಂಬಾ ಅಂತ ಅದ್ರ ಮೇಲೆ ಹೆಸರಿದೆ. ಬಟ್ ಇವಳು ಸಿಂಬಾ ಅಲ್ಲ, ಸಿಂಹಿಣಿ ಇವಳು. ಇಶಾನಿ ಅಂದರೆ ಸಿಂಹಿಣಿ, ಇಶಾನಿ ಅಂದ್ರೆ ಕ್ಯೂಟಾಗಿರೋ ಪ್ರಿನ್ಸೆಸ್ ಗಾಡೆಸ್ ಅಂತ, ಕ್ಯೂಟ್ ಲಿಟಲ್ ಗಾಡೆಸ್ ಅಂತ ಇಶಾನಿ ಮೀನಿಂಗ್, ಪಾರ್ವತಿ ದೇವಿ ಗಾಡೆಸ್ ಅಂತ. ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ಇದು ಶನಿವಾರ ದಿವಸ ನಾನು ರಾಗಿ ರೊಟ್ಟಿ ಈರುಳ್ಳಿ ಹಾಕಿ ಮಾಡಿರೋದು ತಾಲಿಪೀಟು ರಾಗಿದು, ಬೆಣ್ಣೆ ಮತ್ತು ಸ್ವಲ್ಪ ಕ್ಯಾರೆಟ್ ಕೋಸಂಬರಿ, ಅದ್ರ ಜೊತೆಗೆ ಹಾಗಲಕಾಯಿ ಪಲ್ಯ ಮಾಡಿದ್ದೆ. ಹಾಗಲಕಾಯಿ ಪಲ್ಯಗೆ ನಾನು ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಎಳ್ಳು ಪುಡಿ, ಸ್ವಲ್ಪ ಶೇಂಗಾ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಪುಡಿ, ಇದೆಲ್ಲನೂ ಧನಿಯಾ ಪುಡಿ ಎಲ್ಲ ಹಾಕಿ ಮಾಡಿದ್ದೆ. ಜೊತೆಗೆ ಮೊಸರು ಕೂಡ ಇದೆ, ಬೆಣ್ಣೆ ಇದೆ. ತುಂಬ ತುಂಬ ಚೆನ್ನಾಗಿತ್ತು, ತುಂಬ ರುಚಿಯಾಗಿತ್ತು. ಇದು ಮಧ್ಯಾಹ್ನ ಮಾಡಿದ್ದು ನಾನು, ಮಧ್ಯಾಹ್ನ ಶನಿವಾರ ದಿವಸ ಊಟಕ್ಕೆ ಮಾಡಿರೋದು ಅಂತ ಹೇಳ್ತೀನಿ. ಇದು ಕೂಡ ಶನಿವಾರ ಮಧ್ಯಾಹ್ನದೇ ಹಾಗಲಕಾಯಿ ಪಲ್ಯ ಇದೆ ನೋಡಿ. ಮೆಣಸಿನ ಸಾರು ಮಾಡಿರ್ತೀನಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನಕ್ಕೆ ಈ ಹುಣಸೆ ಸಾರು, ಮೆಣಸಿನ ಸಾರು ಅಂತ ಹೇಳ್ತೀವಿ, ಅದು ತುಂಬ ಈಸಿ, ತುಂಬ ಝಟ್ಪಟ್ಟಾಗುತ್ತೆ. ಎಷ್ಟು ರುಚಿ ಇರುತ್ತೆ ಅಂದರೆ ಈ ಚಿಗುಳಿ ತಿಂದಾಗಿರುತ್ತೆ, ಆದರೆ ತುಂಬ ಟೇಸ್ಟ್ ಇರುತ್ತಪ್ಪ, ಉಪ್ಪಿನಕಾಯಿ ಥರ ಇರುತ್ತೆ. ನನಗೆ ತುಂಬ ಇಷ್ಟ. ನಾನು ಯಾವಾಗಲಾದರೂ ಚಳಿ ಇದ್ದಾಗ, ಆಮೇಲೆ ಜಾಸ್ತಿ ಸಾರೆಲ್ಲ ಮಿಕ್ಕೋದಾಗ ಕೆಲವೊಂದು ಸಾರಿ ಈಸಿ ಆಗಲಿ ಅಂದ್ಬಿಟ್ಟು ಇದನ್ನು ಮಾಡ್ತೀನಿ. ಇದ್ರ ಜೊತೆಗೆ ಬೋಂಡಾನೋ ಹಪ್ಪಳನೋ ಕಡಲೆಬೇಳೆ ವಡೆ ಆ ಥರ ಇದ್ದರೆ ಸಾಕು. ನೋಡಿ, ಇಷ್ಟೇ ಸಾರು ನಮಗೆ ಎರಡು ದಿವಸ ಅಂದರೆ ಇವತ್ತು ನಾಳೆ ಎರಡು ದಿವಸ ಕೂಡ ಆಗುತ್ತೆ. ಯಾಕೆಂದರೆ ಇದು ಖಾರ ಪುಡಿ ಜಾಸ್ತಿ ಹಾಕ್ತೀವಿ, ಅದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ನಾವು ತರಕಾರಿ ಸಾಂಬಾರು ಥರ ಜಾಸ್ತಿ ಹಾಕ್ಕೊಳ್ಳೋಕ್ಕಾಗಲ್ಲ. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅನ್ನಕ್ಕೆ ಕಲಿಸ್ಕೊಂಡು ಗೊಜ್ಜು ಥರ ಕಲಿಸ್ಕೊಂಡು ಊಟ ಮಾಡಬೇಕು. ಹುಣಸೆ ರಸ, ಹುಣಸೆ ಸಾರು, ಹುಣಸೆ ಸಾರು ಮತ್ತು ನಾನು ಹಾಗಲಕಾಯಿ ಪಲ್ಯನೂ ಕೂಡ ಕಲಿಸ್ಕೊಂಡು ತಿಂತಾಯಿದ್ದೀನಿ. ಹಾಗಲಕಾಯಿ ಪಲ್ಯ ಅಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ ರೀ. ಹಾಗಲಕಾಯಿ ಪಲ್ಯ ಹುಣಸೆ ರಸ, ಬೆಲ್ಲ, ಅದು ಶೇಂಗಾ ಪುಡಿ, ಎಳ್ಳು ಪುಡಿ ಹಾಕಿ ಮಾಡ್ತೀವಲ್ಲ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಎರಡು ದಿವಸ ಇಟ್ಟರೂ ಕೆಡೋದಿಲ್ಲ. ನಾನು ಕಾ ಕೊಬ್ಬರಿ ಎಲ್ಲ ಹಾಕಲ್ಲ, ಬರೀ ಅಷ್ಟೇ ಪುಡಿಗಳ್ನ ಹಾಕ್ತೀನಿ.
ಹಸಿ ಕಾಯಿ ತುರಿ ಅದೆಲ್ಲ ಹಾಕಿ ಗೊಜ್ಜು ಮಾಡಿ ನೀರು ನೀರು ಮಾಡಲ್ಲ. ಆದಷ್ಟು ಎಣ್ಣೆಯಲ್ಲೇ ಫ್ರೈ ಮಾಡಿ ಅದನ್ನು ಚೆನ್ನಾಗಿ ಮುಚ್ಚಿ ಬೇಯಿಸಬೇಕು. ತುಂಬ ಟೇಸ್ಟ್ ಇರುತ್ತೆ. ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ಹಾಗಲಕಾಯಿ. ನೀವು ಹಾಗಲಕಾಯಿನ ನೀವು ಬರೀ ಬಟ್ಲಲ್ಲಿ ಹಾಕ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿ ನಾನು ಪಲ್ಯ ಮಾಡಿರ್ತೀನಿ ರೀ. ಕೆಲವೊಬ್ಬರು ಹಾಗಲಕಾಯಿ ಕಹಿ ಇರುತ್ತೆ ಅಂತಾರೆ, ಕೆಲವೊಬ್ರಿಗೆ ಮಾಡೋದಕ್ಕೇ ಬರೋದಿಲ್ಲ. ಅದನ್ನು ನೀಟಾಗಿ ನಾವು ಫ್ರೈ ಮಾಡಿದ್ರೆ ಕಹಿ ಅಂಶನೇ ಇರೋದಿಲ್ಲ ಅದರಲ್ಲಿ. ಇದು ನಾನು ಹೊಲಿದಿರೋ ಬ್ಲೌಸು, ನಾನೇ ಸ್ಟಿಚ್ ಮಾಡಿರೋದು. ಪ್ರಿನ್ಸೆಸ್ ಕಟ್ ಇಟ್ಬಿಟ್ಟು ಬ್ಯಾಕ್ ಸೈಡು ಡಿಸೈನ್ ಆ ಥರ ಮಾಡಿದೆ ನೋಡಿ. ನೋಡಿ ಫ್ರಂಟಲ್ಲಿ ಇಷ್ಟೇ ನೆಕ್ ಬೋಟ್ ನೆಕ್ ಥರನೇ ಬಂದಿದೆ. ತುಂಬ ಡೀಪ್ ಏನು ಕೊಟ್ಟಿಲ್ಲ, ಪ್ರಿನ್ಸೆಸ್ ಕಟ್ ಇದೆ ಇದು. ಸೊ ಇದಕ್ಕಿನ್ನೂ ಹುಕ್ಸ್ ನಾನು ಹಾಕಬೇಕಾಗಿತ್ತು. ಸ್ವಲ್ಪ ಹೆಮ್ಮಿಂಗ್ ಕೆಲಸನೂ ಎಲ್ಲ ಇತ್ತು, ಮತ್ತು ಸ ಇದು ಏನದು ಓವರ್ಲಾಕ್ ಮಾಡೋದು ಕೆಲಸ ಇತ್ತು. ಅದನ್ನು ಮಾಡಿಕೊಂಡು ನಾನು ಕೂತಿದ್ದೆ. ನಮ್ಮ ಇಶಾನಿನೂ ನನ್ನ ಪಕ್ಕನೇ ಕೂತಿರ್ತಾಳೆ. ಸೊ ಈ ಬ್ಲೌಸ್ ರೆಡಿ ಆಗಿದೆ. ಇದಕ್ಕೆ ಒಂದು ಒಳ್ಳೆ ಮ್ಯಾಚಿಂಗ್ ಆಗೋ ಸೀರೆನ ಉಟ್ಕೊಂಡು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇದು ನಾನು ನನ್ನ ಮೆಷರ್ಮೆಂಟಿಗೆ ಹೊಲಿದಿರೋ ಬ್ಲೌಸು, ನನಗೆ ಹೊಲಿದಿರೋ ಬ್ಲೌಸ್ ಅಂತ ಹೇಳ್ತೀನಿ. ಪ್ಯಾಟರ್ನ್ ಹಿಂದೆ ಬ್ಯಾಕ್ ಡಿಸೈನ್ ಈ ಥರ ಮೂರು ಬೋ ಬರುತ್ತೆ, ಈ ಥರ ಬಟರ್ಫ್ಲೈ ಬೋ ಬರುತ್ತೆ. ಮತ್ತು ಲೇಸ್ ಕೊಟ್ಟಿದ್ದೀನಿ. ಲೇಸು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಗೋಲ್ಡ್ ಕಲರ್ ಲೇಸ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಕಾಟನ್ ಲೇಸ್ ಎಲ್ಲ ಬರುತ್ತಲ್ವ, ಸೊ ಆ ಥರದ್ದು ಸಿಂಪಲ್ ಆಗಿರೋದು ಒಂದೇ ಸಣ್ಣ ಲೈನ್ ಇರೋದು ಕೂಡ ನೀವು ಅದಕ್ಕೆ ಅಟ್ಯಾಚ್ ಮಾಡ್ಬೋದು. ಇಲ್ಲ ಅಂದರೆ ಬೀಡ್ಸ್ ಇರೋ ಬರುತ್ತೆ, ಬೀಡ್ಸು ಮಣಿ ಇರೋ ಲೇಸ್ ಎಲ್ಲ ಬರುತ್ತೆ. ನಿಮ್ಮ ಇಷ್ಟ, ನಿಮ್ಮ ಕ್ರಿಯೇಟಿವಿಟಿ ಯಾವ ಥರ ಇರುತ್ತೋ ಆ ಥರ ನೀವು ಪ್ಯಾಟರ್ನ ರೆಡಿ ಮಾಡ್ಕೊಳ್ಬೋದು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ತದನಂತರ ಇದು ಭಾನುವಾರದ ದಿವಸ ಬೆಳಗ್ಗೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿ ನನ್ನ ಡೈಲಿ ರುಟೀನ್ ಕೆಲಸಗಳ್ನೆಲ್ಲ ಕ್ಲೀನಿಂಗ್ದು ಫಸ್ಟ್ ಮುಗಿಸ್ಕೊಂಡು ಇವಳಿಲ್ಲಿ ಕೂತ್ಕೊಂಡಿದ್ದಾಳೆ. ದೇವ್ರ ಮನೆ ವಿಗ್ರಹ ಎಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಿಷ್ಣು ಸಹಸ್ರನಾಮ, ಮಹಾಲಕ್ಷ್ಮಿ ಅಷ್ಟೋತ್ತರ ಎಲ್ಲ ನಾನು ಪ್ಲೇ ಮಾಡಿರ್ತೀನಿ. ನೋಡಿ ತುಂಬ ತುಂಬ ಅಂದರೆ ಧೂಪ, ದೀಪ, ಮಾವಿನ ಹಣ್ಣು, ಮಲ್ಲಿಗೆ ಹೂವು, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ ಎಲ್ಲ ತೊಗೊಂಡು ಬಂದಿದ್ದೆ ನಾನು ಶನಿವಾರ ದಿವಸನೇ. ಹೊರಗಡೆ ಸಾಯಂಕಾಲ ಹೋಗ್ಬಿಟ್ಟು, ಅಂದರೆ ನಾನು ಒಂದು ದಿವಸ ಮುಂಚೆನೇ ಎಲ್ಲ ತೊಗೊಂಡು ಬಂದಿಟ್ಟುಬಿಡ್ತೀನಿ. ಮನೆಗೆ ಪೂಜೆಗೆ ಏನೇನು ಬೇಕು ಪ್ರತಿಯೊಂದೂ, ಲೋಬಾನ, ಧೂಪ ಅದೆಲ್ಲ ಎಕ್ಸ್ಟ್ರಾ ಇರುತ್ತೆ, ಮನೆಯಲ್ಲಿ ಸ್ಟಾಕ್ ಇರುತ್ತೆ. ಆದ್ರೂ ಕೆಲವೊಂದು ಸಾರಿ ನೋಡಿದ ತಕ್ಷಣ ಇಷ್ಟ ಆದರೆ ತಂದುಬಿಡ್ತೀನಿ. ನೋಡಿ ನೈವೇದ್ಯಕ್ಕೆ ಬಾಳೆಹಣ್ಣು, ಮಾವಿನ ಹಣ್ಣು, ಆಮೇಲೆ ಕಾಯಿ ಒಡೆದಿದ್ದೀನಿ. ಕಾಯಿ ಒಡೆದ್ಬಿಟ್ಟು ನೈವೇದ್ಯ ಮಾಡಿ ಇಷ್ಟು ವೀಳ್ಯದೆಲೆ ಇದೆಲ್ಲನೂ ಪ್ರಸಾದಕ್ಕೇನು ಹುಗ್ಗಿ ಎಲ್ಲ ಮಾಡಲಿಲ್ಲ ನಾನು, ಏನು ಹೆಸರುಬೇಳೆ ಹುಗ್ಗಿ ಅದೆಲ್ಲ ಮಾಡಲಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಹಾಲು ನೈವೇದ್ಯ ಮಾಡಿದ್ದೀನಿ. ಹಾಲು ತಣ್ಣಗಿರೋ ಹಾಲು, ಸಕ್ಕರೆ, ಮಾವಿನ ಹಣ್ಣು, ಬಾಳೆಹಣ್ಣು, ವೀಳ್ಯದೆಲೆ ಮತ್ತು ಧೂಪ, ತುಪ್ಪದ ದೀಪ, ಕರ್ಪೂರ, ಶ್ರೀಗಂಧ, ಇದು ಗಂಧದ ಕಡ್ಡಿ ಎಲ್ಲನೂ ಪ್ರತಿಯೊಂದು ಹೊಸ ಹೊಸದಾಗಿರೋ ಒಂದು ಫ್ರಾಗ್ರೆನ್ಸ್, ಒಳ್ಳೊಳ್ಳೆ ಫ್ರಾಗ್ರೆನ್ಸ್ ಇರೋ ಒಂದು ಗಂಧದ ಕಡ್ಡಿಗಳ್ನ ತೊಗೊಂಡು ಬಂದಿರ್ತೀನಿ. ಅದು ಮಾತ್ರ ಸ್ಪೆಷಲ್ ಡೇಗೆ ನಾನು ದೇವ್ರಿಗೆ ಇಡ್ತೀನಿ. ಅಂದರೆ ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬಗಳು ಮತ್ತು ಈ ಥರ ದೇವ್ರ ಪೂಜೆ ಮಾಡಿದಾಗ ಮಾತ್ರ ಸಿಕ್ಕಾಪಟ್ಟೆ ಆರೋಮ ಚೆನ್ನಾಗಿ ಫ್ರಾಗ್ರೆನ್ಸ್ ಇರಬೇಕು, ರಿಯಲ್ ಫ್ರಾಗ್ರೆನ್ಸ್ ಫ್ಲವರ್ದು, ಸಂಪಿಗೆ ಹೂವು, ಮಲ್ಲಿಗೆ ಹೂವದು, ಸ್ಯಾಂಡಲ್ವುಡ್ದು ಆ ಥರದ್ದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರೋದು, ಸ್ಪೆಷಲ್ ಆಗಿರೋದನ್ನು ಕೂಡ ಸ್ಪೆಷಲ್ ಡೇಗೆ ತೊಗೊಂಡು ಬಂದಿಟ್ಟಿರ್ತೀನಿ. ರೆಗ್ಯುಲರ್ ಅಂದರೆ ಯಾವುದಾದ್ರೂ ವಾಸು ಇರುತ್ತೆ, ಅಗರಬತ್ತಿಗಳು ಎಲ್ಲ ಬರುತ್ತಲ್ಲ, ದಪ್ಪ ಒಂದು ಇದರಲ್ಲಿ ರೌಂಡ್ ಇದರಲ್ಲಿ ಬರುತ್ತೆ. ಸೊ ಆ ಥರದ ದೊಡ್ಡ ದೊಡ್ಡದಿರೋದನ್ನೇ ನಾನು ತೊಗೊಂಡು ಬರ್ತೀನಿ. ಒಂದು ಅದರಲ್ಲಿ ನೂರು, ನೂರಿಪ್ಪತ್ತು ಆ ಥರ ಇರುತ್ತೆ ಗಂಧದ ಕಡ್ಡಿಗಳು. ಅದನ್ನು ತೊಗೊಂಬಂದು ಡೈಲಿಗೆ ಡೈಲಿ ದೇವ್ರಿಗೆ ಹಚ್ಚೋದಕ್ಕೆ. ನೋಡಿ, ಮಹಾವಿಷ್ಣುದು ಅಭಿಷೇಕ ಮನೆಯಲ್ಲೇ ನೋಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈ ಥರ ಅಭಿಷೇಕ ನೋಡಿದ್ರೆ ಏನೋ ಒಂದು ಮನಸ್ಸಿಗೆ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ನಮ್ಮ ಮನೆಯಲ್ಲೇ ನಡೀತಾ ಇರುತ್ತಲ್ಲ, ಒಂದು ಸಂತೋಷ ಆಗುತ್ತೆ ನನಗಂತೂ ಮನಸ್ಸಿಗೆ. ಅದೇ ಈ ಥರನೇ ದೇವ್ರ ಹಾಡುಗಳು, ಸ್ತೋತ್ರಗಳು, ದೇವ್ರ ಅಭಿಷೇಕಗಳ್ನ ಹಾಕ್ಬಿಟ್ಟು ಪೂಜೆ ಮಾಡ್ತೀನಿ. ಆಮೇಲೆ ಇವ ಇದು ಭಾನುವಾರ ದಿವಸ ಮಧ್ಯಾಹ್ನ ಊಟ ಊಟ ನೋಡಿ ಬದನೆಕಾಯಿ ಪಲ್ಯ ಮಾಡಿದ್ದೀನಿ, ಬದನೆಕಾಯಿ ಫ್ರೈ ಮಾಡಿದ್ದೀನಿ ಅಷ್ಟೇ. ಮತ್ತು ಇದು ತೊಗರಿಬೇಳೆ ಟೊಮೊಟೊ ಬೇಳೆ ಸಾರು ಅಂತ ಹೇಳ್ತೀನಿ. ಬೇಳೆ ಸಾರು ಅಂದರೆ ಸಾಂಬಾರು ಪುಡಿ ಹಾಕಿಲ್ಲ, ಬರೀ ಹಸಿ ಮೆಣಸಿನ್ಕಾಯಿ ಮೂರು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರು, ಬೆಳ್ಳುಳ್ಳಿ ಇಷ್ಟು ಮಾತ್ರ ಒಗ್ಗರಣೆ ಹಾಕಬೇಕು. ಹಿಂಗೆ ಒಗ್ಗರಣೆ ಹಾಕಬೇಕು, ಕರಿಬೇವು ಒಗ್ಗರಣೆ ಹಾಕಬೇಕು, ಉಪ್ಪು ಹಾಕಬೇಕು ಅಷ್ಟೇ, ಇನ್ನೇನು ಇಲ್ಲ ರೀ. ಬೇಯಿಸಿರೋ ಬೇಳೆನ ಮಿಕ್ಸ್ ಮಾಡೋದು ಒಗ್ಗರಣೆ ಜೊತೆಯಲ್ಲಿ ಅಷ್ಟೇ. ಇದು ಬೆಣ್ಣೆ ಮನೆಯಲ್ಲಿ ನಾನೇ ಕಡಿದು ತೆಗೆದಿರೋದು. ಇದನ್ನು ಕಾಯಿಸ್ಬಿಟ್ಟು ದೇವ್ರ ತುಪ್ಪದ ದೀಪಕ್ಕಾಗುತ್ತೆ ಅಂತ ಇಷ್ಟೇ ಇಷ್ಟಿದೆಯಲ್ಲ, ನಾನೇನು ತಿನ್ನೋದಿಲ್ಲ. ನಮ್ಮನೇಲಿ ಅಮೂಲ್ ಬಟರು ಅದು ಇದು ತೊಗೊಂಡು ಬಂದಿರ್ತಾರೆ, ನಂದಿನಿ ಬಟರ್ ಎಲ್ಲನೂ. ಸೊ ಇದನ್ನು ನಾನೇನು ಮಾಡ್ತೀನಿ, ಚೆನ್ನಾಗಿ ತೊಳೆದು ಮತ್ತು ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡಿ ಕರಗಿಸ್ಬಿಟ್ಟು, ನಮ್ಮ ನಮ್ಮ ಮನೇಲಿ ತುಪ್ಪದ ದೀಪ ಬೇಕೇ ಬೇಕು. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದೇವರ ವಿಗ್ರಹಗಳ್ನ ತೊಳೆದಾಗ ಮಡಿಯಿಂದ ನಾವು ತುಪ್ಪದ ದೀಪ ಹಚ್ಚಲೇಬೇಕಾಗತ್ತೆ. ಅದಕ್ಕೇ ಅದಕ್ಕಾದರೂ ಆಗುತ್ತೆ. ಬ ಬತ್ತಿಗಳ್ನ ಒಂದು ಸ್ಟೀಲ್ ಡಬ್ಬಿನಲ್ಲಿ ಹಾಕಿ ಆ ಬತ್ತಿ ಮೇಲೇ ಈ ತುಪ್ಪನ ಸುರಿದು ಬಿಡ್ತೀನಿ. ಆವಾಗ ಅದೆಲ್ಲ ನೆನ್ಕೊಳ್ಳುತ್ತೆ. ಸೊ ನಾವು ಹಚ್ಚಬೇಕಾದಾಗ ಎರಡೆರಡು ಬತ್ತಿನ ಎತ್ತಿ ಎತ್ತಿ ಹಚ್ಚಿಬಿಡೋದು ಅಷ್ಟೇ. ಡಬ್ಬಿ ಒಳಗಡೆ ಬತ್ತಿ ತುಪ್ಪ ಎಲ್ಲ ಮಿಕ್ಸ್ ಮಾಡಿ ಹಾಕಿ, ಕರಗಿರೋ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು, ಸಿಂಪಲ್. ನೋಡಿ, ಇವಳು ನನ್ನ ತೊಡೆ ಮೇಲೆ ಮಲಗಿದ್ದಾಳೆ. ನಾನು ಪೂಜೆ ಎಲ್ಲ ಮಾಡ್ತಾಯಿದ್ನಲ್ಲ, ಬ್ಯುಸಿ ಆಗಿದ್ದೆ, ಅವಳನ್ನ ಮಾತಾಡ್ಸಿರ್ಲಿಲ್ಲ ನಾನು. ಇವಾಗ ಅವಳು ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ದಾಳೆ. ಹೀಗೆ ಅವಳು ಈ ಥರನೇ ಈಶಾನಿ. ಇವತ್ತು ಜೂನ್ ಹದಿನಾರನೇ ತಾರೀಕು ನನ್ನ ಮಗಳು ಹುಟ್ಟಿದ ಹಬ್ಬ ಇದೆ. ತುಂಬ ತುಂಬ ಖುಷಿಯಾಗಿರೋ ದಿವಸ, ಬಟ್ ಬೇಜಾರು ಕೂಡ ಆಗ್ತಾಯಿದೆ, ತುಂಬಾ ಬೇಜಾರಾಗ್ತಾಯಿದೆ. <laughs> ಸ್ವಲ್ಪ ಅಳುನೂ ಬರ್ತಿದೆ, ಯಾಕೆಂದರೆ ಅವಳ ಜೊತೆ ಸೆಲೆಬ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಅವಳ ಕೆಲಸದಲ್ಲಿ ಅವಳು ಬ್ಯುಸಿ ಇದ್ದಾಳೆ, ಅವಳದು ತುಂಬ ಕೆಲಸಗಳಿದೆ. ಯಾವುದನ್ನು ನಾನು ಮಕ್ಕಳ ಬಗ್ಗೆ ಆಗಲಿ, ಮಕ್ಕಳ ಫೋಟೋಗಳಾಗಲಿ ಏನೂ ನನಗೆ ಶೇರ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ನನ್ನ ಮಕ್ಕಳು ಅದಕ್ಕೆ ಪರ್ಮಿಷನ್ ಎಲ್ಲ ಕೊಡಲ್ಲ. ಸೊ ಬೇಡ ಅಂದ್ಬಿಟ್ಟು ನಾ ಸುಮ್ಮನೆ ಯಾವುದು ಕಣ್ದೃಷ್ಟಿಗಳು ಆಗೋದು ಬೇಡ, ನನ್ನ ಮಕ್ಕಳು ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂದ್ಬಿಟ್ಟು. ಇವಾಗ ನಾನು ಸ್ಟಿಚಿಂಗ್ದು ಟೈಲರಿಂಗ್ದು ಅಷ್ಟೇ, ನಾನು ತುಂಬ ಬಟ್ಟೆಗಳ್ನ ಸ್ಟಿಚ್ ಕೂಡ ಮಾಡ್ತಾಯಿದ್ದೀನಿ.
ಆದರೆ ನಾನು ಯಾವುದನ್ನೂ ಇವಾಗಲೇ ಯಾರಿಗೂ ಅದ್ರ ಬಗ್ಗೆ ಅಂದರೆ ಡೀಟೇಲಾಗಿ ನಾನು ಸ್ಟಿಚ್ ಮಾಡ್ತಾ ಇರೋದು ಅದೆಲ್ಲನೂ ಶೇರ್ ಮಾಡೋದು ಬೇಡ ಅಂತ ನಮ್ಮ ಮನೆಯವರು ಕೂಡ ಹೇಳ್ತಾರೆ. ನಾನು ಕೂಡ ಹಾಗೇ ಭಾವಿಸ್ತೀನಿ. ಯಾಕೆಂದರೆ ಸುಮ್ಮನೆ ಇನ್ನೂ ನಾನಿನ್ನೂ ಅಷ್ಟೊಂದು ಬೆಳೆದೇ ಇಲ್ಲ, ಇನ್ನೂ ತುಂಬ ಇದೆ ಕೆಲಸ ಮಾಡೋದು ನನಗೆ. ನನ್ನ ಡ್ರೀಮ್ಗಳು ಫುಲ್ಫಿಲ್ ಆಗಬೇಕಂದ್ರೆ ಸಡನ್ನಾಗಿ ಎಲ್ಲನೂ ಇವಾಗಲೇ ನಾನು ಪಬ್ಲಿಕ್ ಮಾಡೋದು ಬೇಡ, ಸ್ವಲ್ಪ ಹಾಗೆ ಸ್ವಲ್ಪ ಸಸ್ಪೆನ್ಸ್ ಕೂಡ ಇರಲಿ ಅನ್ನೋದು, ಅಂದರೆ ಕಣ್ದೃಷ್ಟಿ ಆಗೋದು ಬೇಡ ಅಂತ. ಯಾಕೆಂದರೆ ಅಂದರೆ ಕೆಟ್ಟದಾಗಿಯೇ ಅಂತ ಎಲ್ಲರೂ ಇದನ್ನು ಮಾಡ್ತಾರೆ ಅಂತಲ್ಲ, ಪರವಾಗಿಲ್ಲ ಎಷ್ಟು ಬೇಗ ಮಾಡ್ತಾ ಇದೆ ಏನೋ ಒಂದು ಆ ಥರ ಸ್ವಲ್ಪ ಇದು ಆಗೇ ಆಗುತ್ತೆ ಎಲ್ಲರಿಗೂ. ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ್ಗೆ ಆಗುತ್ತೆ, ಇನ್ನು ನಮಗೆ ಆಗದೆ ಇರುತ್ತಾ? ಅದಕ್ಕೇ ಇವಾಗಲೇ ಏನೂ ಟೈಲರಿಂಗ್ ಬಗ್ಗೆ ನಾನು ಬೇರೆಯವ್ರ ಬಟ್ಟೆ ಕೂಡ ಹೊಲ್ದು ಕೊಡ್ತಾಯಿದ್ದೀನಿ ಆಲ್ರೆಡಿ. ಮತ್ತು ಜಿಗ್ಜ್ಯಾಗ್ ಫಾಲ್ಸು ಅದೆಲ್ಲನೂ ಬರ್ತಾಯಿದೆ. ಸೊ ನನ್ನ ಬಟ್ಟೆಗಳು ಇವಾಗ ನಾನು ಹಾಕಿರೋ ಚೂಡಿದಾರ್ ನೋಡಿ ಎಷ್ಟು ಚೆನ್ನಾಗಿದೆ ಟಾಪು, ನಾನು ಹಾಕ್ಕೊಂಡಿರೋದು ನಾನೇ ಸ್ಟಿಚ್ ಮಾಡಿರೋದು ಇದನ್ನು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ತೀನಿ. ಸೊ ಹೀಗೆ ನನ್ನ ಕೆಲಸ ಅಂತಲೂ ಆರಾಮಾಗಿ ಸಾಗ್ತಾಯಿದೆ. ಕಲಿಬೇಕು, ದುಡಿಬೇಕು, ಜೀವ ಉಸಿರು ಇರೋವರೆಗೂ ದುಡಿಯೋದಕ್ಕೆ ನನಗೆ ತುಂಬ ತುಂಬ ಖುಷಿ ಇದೆ ತುಂಬ. ಅದರಿಂದ ನಾನು ಎಷ್ಟೋ ನನ್ನ ನೋವುಗಳನ್ನ, ನನ್ನ ಚಿಂತೆಗಳ್ನ ನನಗೆ ಮರೆಯೋದಕ್ಕೆ ತುಂಬ ಸಹಾಯ ಆಗುತ್ತೆ. ಆದಷ್ಟು ನಾನು ಎಷ್ಟು ಬ್ಯುಸಿಯಾಗಿರ್ತೀನೋ ಎಲ್ಲ ಚಿಂತೆಯಿಂದ ಮುಕ್ತಳಾಗಿರ್ತೀನಿ. ಅದ್ರ ಜೊತೆಗೆ ದೇವರು ವಿದ್ಯೆ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಅದನ್ನು ಸರಿಯಾದಕ್ಕೆ ಉಪಯೋಗಿಸ್ಕೊಂಡು ನಾವು ಅದರಲ್ಲಿ ಸ್ವಲ್ಪ ದುಡ್ಡನ್ನ ಸಂಪಾದನೆ ಮಾಡಿ ಅದರಿಂದ ಗೌರವನೂ ಸಂಪಾದನೆ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಒಂದು ಎಕ್ಸ್ಪೆನ್ಸಸ್ಗೆ, ನಮ್ಮ ಒಂದು ನೀಡ್ಗೆ, ಒಂದು ಸೇವಿಂಗ್ಸ್ಗೆ ನಮಗೂ ಅದು ಬೇಕೇ ಬೇಕಾಗತ್ತೆ. ದುಡ್ಡೇ ದೊಡ್ಡಪ್ಪ ಅಲ್ವಾ, ಪ್ರತಿಯೊಂದು ದುಡ್ಡಿದ್ರೇ ಇವಾಗಿನ ಕಲಿಯುಗದಲ್ಲಿ ಒಂದು ಜೀವನ ಮಾಡೋಕ್ಕೆ ಸಾಧ್ಯ ಇದೆ, ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಸಾಧ್ಯ ಇದೆ. ಅದಕ್ಕೋಸ್ಕರನೇ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಎಲ್ಲ ಥರ ಪ್ರಯತ್ನ ಮಾಡ್ತೀನಿ. ಇದು ಮಾಡಲ್ಲ ಅನ್ನೋಂಗಿಲ್ಲ, ಅಷ್ಟು ಚಿಕ್ಕ ಹುಡುಗಿಯಿಂದನೂ ಅಷ್ಟೇ. ನಾನು ಸಮ್ಮರ್ ಹಾಲಿಡೇ ಬಂದ್ರೂ ಖಾಲಿ ಕೂತ್ಕೊಳ್ತಾ ಇರಲಿಲ್ಲ. ಪೇಂಟಿಂಗ್ ಕ್ಲಾಸಿಗೆ ಹೋದೆ, ಟೈಲರಿಂಗ್ ಕ್ಲಾಸಿಗೆ ಹೋದೆ. ಒಟ್ಟಿನಲ್ಲಿ ನನಗೆ ಈ ಥರ ಒಂದು ಪ್ಯಾಷನ್, ಹೊಲಿಗೆ, ಆಮೇಲೆ ಬಾಸ್ಕೆಟ್ಗಳು ಹೆಣೆಯೋದು, ಕ್ರೋಶ ಬಾಸ್ಕೆಟ್ ಹೊಣೆಯೋದು ಹೆಣೆಯೋದು, ಆಮೇಲೆ ನೇಯ್ಗೆ ಕಸೂತಿ ಬಟ್ಟೆಗಳ ಮೇಲೆ ಹೆಣೆದ್ಬಿಟ್ಟು ಬ್ಯಾಗ್ಗಳ್ನ ಹೊಲಿಯೋದು, ಈ ಥರದ್ದೆಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ಅದಾದಮೇಲೆ ಮದುವೆ ಆಯಿತು, ಮಕ್ಕಳಾಯಿತು, ಎಲ್ಲ ಡಿಸ್ಕಂಟಿನ್ಯೂ ಆಗೋಯಿತು. ಅದಕ್ಕೇ ನಮ್ಮ ಪ್ಯಾಷನ್ ಯಾವತ್ತೂ ಬಿಡಲೇಬಾರ್ದು. ಏನಾದರೂ ನಮ್ಗೆ ಚಿಕ್ಕ ವಯಸ್ಸಿಂದ ಒಂದು ಪ್ಯಾಷನ್ ಇದೆ ಅಂದರೆ ಅದನ್ನೇ ನಾವು ಒಂದು ನಮ್ಮ ಪ್ರೊಫೆಷನ್ನಾಗಿ ತಗೊಂಡು ಹೋಗಬೇಕು. ಯಾವುದೇ ಅಡೆತಡೆಗಳು ಬರಲಿ, ಏನೇ ಜವಾಬ್ದಾರಿಗಳಿರಲಿ, ಫಸ್ಟು ನಾವು ಬೆಳೆಯೋ ಬೆಳಿಬೇಕು, ನಾವು ಬೆಳೆಯೋದನ್ನ ನೋಡಬೇಕು. ಅದ್ರ ಜೊತೆ ಜೊತೆಗೆ ಎಲ್ಲನೂ ಸಾಗಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗಬೇಕು. ಇಲ್ಲ ನಾನು ಆಗೋದೇ ಇಲ್ಲ ಮಾಡೋಕ್ಕೆ, ಇದೆಲ್ಲ ನಿಭಾಯಿಸಬೇಕು ಅಂದರೆ ಈ ಥರ ಆಗ್ಬಿಡುತ್ತೆ ನಂತರ. ನೋಡಿ ಇವಾಗ ನಮ್ಮ ಇಶಾನಿನ ಮುದ್ದಾಡೋದು ಒಂದೇ, ಅವಳೇ ನನಗೆ ಮಗು, ಅವಳೇ ನನ್ನ ಸರ್ವಸ್ವ, ಅವಳೇ ನನ್ನ ಜಗತ್ತು. ಅವಳಿಂದ ಅವನು ಅಷ್ಟೇ ನನಗೆ ಎಷ್ಟೋ ಚಿಂತೆಗಳ್ನ ಮರ್ತು ಹೋಗ್ತೀನಿ. ಥೂ ನಾಯಿ ಅನ್ನೋರು ತುಂಬ ಜನಗಳಿದ್ದಾರೆ, ಅಂಥವ್ರಿಗೆ ನಾನು ಏನೂ ಹೇಳೋಕ್ಕಾಗಲ್ಲ. ಬಟ್ ಅದು ನನಗೆ ಮಗುಗಿಂತ ಹೆಚ್ಚು ನಮ್ಮ ಇಶಾನಿಗೆ ಎಲ್ಲ ಅರ್ಥ ಆಗುತ್ತೆ. ನಾನು ಅಳ್ತಾ ಇದ್ದರೆ ಬಂದು ಪಕ್ಕಕ್ಕೆ ಕುತ್ಕೊಂಡು ಸಮಾಧಾನ ಮಾಡ್ತಾಳೆ. ಅಷ್ಟು ಒಳ್ಳೆಯ ದೇವರು ನಮ್ಮ ಇಶಾನಿ ಅಂದರೆ.